ಈ ಒಂದು ಜಾಗದಲ್ಲಿ ಬರೋಬ್ಬರಿ ನಲವತ್ತು ಸಾವಿರ ಜನಕ್ಕೆ ಊಟ ಮಾಡ್ತಿರೋದು. ಏನಕ್ಕೆ ಅಂತಂತಂದರೆ ನಮ್ಮ ಎಮ್ ಎಲ್ ಎ ಗೋಪಾಲಯ್ಯ ಹಾಗೂ ಅವರ ಮಗಂದು ಕರ್ನಾರಿಗೆ ಭರ್ಜರಿ ಬಾಡೂಟ ಹಾಕಿಸ್ತಿದ್ದಾರೆ. ಅಯ್ಯೋ ಗುರು, ನೋಡಿದ ಕಡೆ ಎಲ್ಲ ಬಾಡು ನೋಡು ಸುರಿತಾನೆ ಅವರೇ, ಮಾಡ್ತಾನೆ ಅವರೇ. ನಾನಂತೂ ನೋಡಿದ್ದಂಗೆ ಆಗೋದೆ ಗುರು. ಎಲ್ಲಿ ನೋಡಿದ್ರು ಬಾಡು, ಎಲ್ಲಿ ನೋಡಿದ್ರು ಬಿರಿಯಾನಿ, ಎಲ್ಲಿ ನೋಡಿದ್ರು ಕಬಾಬು. ನಾನಂತೂ ನೋಡಿ ಶಾಕ್ ಆಗಿಬಿಟ್ಟೆ ಗುರು. ಶಾಕ್ ಏನೋ, ಆ್ಯಕ್ಚುಲಿ ನೋಡ್ತಿರೋದೇ ಫಸ್ಟ್ ಟೈಮು, ವೀಡಿಯೋ ಮಾಡ್ತಿರೋದು ಫಸ್ಟ್ ಟೈಮು. ಇಷ್ಟು ಜನಕ್ಕೆ ಎಷ್ಟೆಷ್ಟೋ ಏನು ಎಷ್ಟೆಷ್ಟೋ ಕಡೆಯಿಂದ ಹೆಂಗೆಂಗೋ food ತಿಂದ್ಬಿಟ್ಟಿದ್ದೀನಿ. ಆದರೆ ಇಲ್ಲಿ ಥರ ಏನು ಎಲ್ಲಿ ನೋಡಿದ್ರು ಮುದ್ದೆ ಅಂತೆ, ಆಮೇಲೆ ಏನಂತಾರೆ ಸೊ ಲಾಲಿಪಾಪ್ ಅಂತೆ, ಕಟ್ತಾನೆ ಅವರೇ, ಮಾಡ್ತಾನೆ ಅವರೇ, ಗಡುವೇನೇ ಇಲ್ಲ ಗುರು. ಅಂದರೆ ಟೈಮೇ ಸಾಕಾಯ್ತಲ್ಲ ಅವ್ರಿಗೆ, ಅಷ್ಟು ಫುಲ್ಲು ರಶ್ಶು. ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಸೇರಿದರು. ಹಾಗೆ ನಮ್ಮ ಫಿಲಮ್ ಆ್ಯಕ್ಟ್ರು ಪ್ರೇಮ್ ಅವರು ಕೂಡ ಬಂದಿದ್ದರು, ಸೆಲೆಬ್ರಿಟಿಗಳು ಕೂಡ ಬಂದಿದ್ದರು, ತುಂಬ ಜನ. ಜನಸಾಗರ ಅಂತಲೇ ಹೇಳ್ತೀನಿ ಗುರು ಇಲ್ಲಿ. ಅವತ್ತು ಮಾತ್ರ ಎಷ್ಟು ಮಾಡಿದ್ರೂ ಸಾಕಾಗ್ತಿಲ್ಲ, ಎಷ್ಟು ಮಾಡಿದ್ರೂ ಸಾಕಾಗ್ತಿಲ್ಲ. ಬರೋಬ್ಬರಿ ನಲವತ್ತು ಸಾವಿರ ಜನ. ಇದು ಬಂದು ಸೊ ಬೆಂಗಳೂರಲ್ಲಿ ನಡೆಸೋದು ಇದು ಈ ಫಂಕ್ಷನ್ನು. ಯಪ್ಪ, ಎಲ್ಲಿ ನೋಡಿದ್ರು ಜನ ಸಾಗರ. ನಾನು ಕೂಡ ಅಲ್ಲಿ ಹೋಗಿ ಎಲ್ಲೋ ಒಂದು ಕಡೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ತಿನ್ಕೊಂಡು ಬಂದೆ. ಊಟ ಮಾತ್ರ ಸಖತ್ತಾಗಿತ್ತು. ನಾಟಿ ಕೋಳಿ ಸಾಂಬಾರು, ಮೊಟ್ಟೆ, ಪ್ರತಿಯೊಂದು ಐಟಮ್ ಕೂಡ ಮಾಡಿದರು. ಆದರೆ ಕೆಲವೊಬ್ರಿಗೆ ಐಟಮು ಸಿಕ್ತು, ಇನ್ನು ಕೆಲವೊಬ್ರಿಗೆ ಸಿಕ್ಕಲಿಲ್ಲ. ಅದರಲ್ಲಿ ನಾನು ಒಬ್ಬ, ನನಗೂ ಕೂಡ ಎಷ್ಟೋ ಐಟಮ್ ಬರಲಿಲ್ಲ. ಬಟ್ ಊಟ ಮಾತ್ರ ಸೂಪರಾಗಿ ಮಾಡಿಸಿದ್ರು. ಅದರಲ್ಲಿ ಏಳು ಮಾತಿಲ್ಲ ಗುರು ಮಾತ್ರ. ಆಮೇಲೆ ಇನ್ನೊಂದು ಏನು ಅಂತಂದರೆ ಆ ಜನಜಂಗುಳಿ, ಆ ಜನಜಂಗುಳಿಲಿ ಒಬ್ರಿಗೆ ಐಟಮ್ ಹೋಗುತ್ತೆ, ಒಬ್ರಿಗೆ ಹೋಗಲ್ಲ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಮಾಡಿಸಿದ್ರು. ಅಯ್ಯಪ್ಪ, ಈ ಥರ ಬಾಡೂಟನ ವೆಜ್ ಆ್ಯಂಡ್ ನಾನ್ ವೆಜ್ಜಲ್ಲಿ ನಾನು ನೋಡಿದ್ದು ಫಸ್ಟ್ ಟೈಮು, ತಿಂದಿದ್ದು ಫಸ್ಟ್ ಟೈಮು. ಏನು ಜನ ಗುರು, ಯಪ್ಪ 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 ಯಪ್ಪ. ವೆಜ್ಜು ಅಂದರೆ ನೂರು ಕಿಲೋಮೀಟ್ರ್ ಹಿಂದೆ ಇರೋ ಜನರು, ಅದೇ ನಾನ್ ವೆಜ್ಜು ಅಂತಂದರೆ ಗೊತ್ತಾದರೆ ಕಿಲೋಮೀಟ್ರು ಎಷ್ಟು ದೂರನಾರು ಇರಲಿ ಬಂದುಬಿಡ್ತಾರೆ. ಅದ್ರಲ್ಲಿ ನಾನು ಒಬ್ಬ, ನಾನೇನು ದೊಡ್ಡದು ಅಂತ ಹೇಳಲ್ಲ, ಅದರಲ್ಲಿ ನಾನು ಒಬ್ಬ. ನೋಡಿ ಇಲ್ಲಿ ಬಾಳೆ ಎಲೆ ಮೇಲೆ ನೀರು ತಕ್ಲಿಸ್ಬಿಟ್ಟು ಅದ್ರ ಮೇಲೆ ಬಿರಿಯಾನಿ, ಆಮೇಲೆ ಇದು idli, chicken chops, mutton chops, ಪ್ರತಿಯೊಂದು ಐಟಮ್ ಕೂಡ, ಈ ಸ್ವೀಟ್ ಆಗ್ಬೋದು, ಸುಮಾರು ಐಟಮ್ ಮಾಡಿಸಿದ್ರು. ಆದರೆ ಕೆಲವೊಬ್ಬರಿಗೆ ಆ ಐಟಮ್ಗಳು ಹೋಗಲಿಲ್ಲ, ಸಿಗಲಿಲ್ಲ. ಇನ್ನು ಕೆಲವೊಬ್ಬರಿಗೆ ಸಿಕ್ತು. ಊಟ ಚೆನ್ನಾಗಿತ್ತು, ಐಟಮ್ ಮಾತ್ರ ಭಾರಿಯಾಗಿತ್ತು ಗುರು. ಆಮೇಲೆ ಇನ್ನೊಂದು ಏನು ಅಂತಂತಂದರೆ ಎಷ್ಟೋ ಜನಗಳಿಗೆ ಈ ಥರ ಊಟ ಮಾಡಬೇಕು ಅಂತಂತ ತುಂಬ ಆಸೆ ಇರುತ್ತೆ. ಈ ಥರ ಅಂದರೆ ಈ ದೊಡ್ಡ ದೊಡ್ಡ ಅಡುಗೆ ದೊಡ್ಡ ದೊಡ್ಡ ಅಡುಗೆ ಊಟನ ಮಾಡಬೇಕು ಅಂತ ಕೆಲವೊಬ್ಬರಿಗೆ ತುಂಬ ಆಸೆ ಇರುತ್ತೆ. ತುಂಬ ಜನ ಸೊ ಕಮೆಂಟು ಮಾಡಿದರು, ಬ್ರೋ ನನ್ನ ಬ್ರೋ ಕರ್ಕೊಂಡೋಗಿ, ಬ್ರೋ ನನ್ನ ಕರ್ಕೊಂಡೋಗಿ ಅಂತಂತ. ನಾನು ಈ ಜಾಗಕ್ಕೆ ಒಬ್ರನ್ನ ಕರ್ಕೊಂಡೋಗಿದ್ದೆ. ಒಬ್ರನ್ನ ಸೊ ಒಬ್ಬರು ಫಾಲೋವರ್ಸ್ ಅಂದರೆ ಫಾಲೋವರ್ಸು ಸಬ್ಸ್ಕ್ರೈಬರ್ಸು <laughs> ಅವ್ರನ್ನ ಕರ್ಕೊಂಡೋಗಿದ್ದೆ. ತುಂಬ ಖುಷಿಯಾದರು, ತಿಂದರು. ಆ್ಯಕ್ಚುಲಿ ಇಲ್ಲಿ ನನಗೆ ಒಂದು ಸೊ ಪ್ರಮೋಷನ್ ವೀಡಿಯೋ ಇತ್ತು, ಸೊ ಕೇಂಟ್ರಿಂಗ್ದು, ಅದ್ರದ್ದು ಒಂದು ಚೆನ್ನಾಗಿ ಮಾಡಿಕೊಂಡೆ ವೀಡಿಯೋನ.
ನೋಡ್ರಪ್ಪ ಜನ ಎಷ್ಟು ಜನ ಇದ್ದಾರೆ ಅಂತ ಅಂತ ಅಂದ್ಬಿಟ್ಟು ಜನ ಸಾಗರ, ಎಲ್ಲೂ ನೋಡು ಕಣ್ಣು ಆಡಿಸೋದ್ ಕಡೆ ಎಲ್ಲ ಜನ.